Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಹಾಸನಾಂಬೆ ಜಾತ್ರಾ ಮಹೋತ್ಸವ ಸಂಭ್ರಮ. ಹಾಸನಾಂಬ ಸನ್ನಿಧಾನಕ್ಕೆ ಚಿತ್ರ ನಟಿಯರ ದಂಡು. Shruti, Jayamala, Malavika ಅವಿನಾಶ್ ಭೇಟಿ. ದೇವಿ ದರ್ಶನಕ್ಕೆ ಆಗಮಿಸಿರುವಂತಹ ನಟಿಯರು. ಅನೇಕ ನಟ ನಟಿಯರು ಭೇಟಿ ಕೊಡ್ತಾ ಇದ್ದಾರೆ. ನಿನ್ನೆ ತಾರಾ ಅವರು ಕೂಡ ಭೇಟಿಯನ್ನ ಕೊಟ್ಟಿದ್ರು. ಅನೇಕ ಸಿನಿಮಾ ಸ್ಟಾರ್ಸ್ ಭೇಟಿಯನ್ನ ಕೊಡ್ತಾ ಇರುವಂಥದ್ದು. ಇದೀಗ Shruti, Jayamala, Malavika ಅವಿನಾಶ್ ಇವರೆಲ್ಲರೂ ಭೇಟಿ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ವರ್ಷಕ್ಕೊಮ್ಮೆ ಬಾಗಿಲು ತೆರೆಯುವಂಥದ್ದು, ವರ್ಷಕ್ಕೊಮ್ಮೆ ತಾಯಿಯ ಆಶೀರ್ವಾದ ಸಿಗುವಂಥದ್ದು. ಸೊ ಹಾಗಾಗಿ ಕಣ್ ತುಂಬಿಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅನೇಕರು ಆಗಮಿಸ್ತಾ ಇರುವಂಥದ್ದು. ಅದೇ ರೀತಿಯಾಗಿ ಹಲವು ನಟ ನಟಿಯರು ಕೂಡ ಆಗಮಿಸ್ತಾ ಇದ್ದಾರೆ.
ವೆಲ್ತ್ ಅಂತ ನಂಬಿರೋ ನಾನು. ಯಾಕಂದ್ರೆ ನಾವು ನೋಡ್ತಾ ಇದೀವಲ್ಲ ಎಲ್ರಿಗೂ ಸಣ್ಣ ಸಣ್ಣ ಯಂಗ್ ಯೂತ್ಸ್ಗೆ, ಯಂಗ್ ಏಜ್ ಇರೋರ್ಗೆನೆ ಎಷ್ಟೋ ಪಾಪ ಇದಾಗ್ತದೆ. ಗೊತ್ತಿಲ್ಲ, ಆಹಾರದ ಪದ್ಧತಿಯಿಂದನೋ ಅಥವಾ ಪೊಲ್ಯೂಷನ್ ಇಂದನೋ ಗೊತ್ತಿಲ್ಲ. ಹೆಲ್ತ್ is wealth. ಆರೋಗ್ಯ ಭಾಗ್ಯ ಕೊಡ್ಲಿ, ನೆಮ್ಮದಿ, ಸುಖ, ಶಾಂತಿ ಕೊಡ್ಲಿ, ಎಲ್ಲರೂ ಚೆನ್ನಾಗಿಟ್ಕೊಳ್ಳಿ ಭಗವಂತ ಕೇಳ್ಕೊತಾ ಇದ್ದೀನಿ.
ಎಲ್ಲರೂ ಬರುವಂತೆ ನಾವು ಅತ್ಯಂತ ಹಂಬಲದಿಂದ ಬಂದಿದ್ದು ತಾಯಿನ ನೋಡೋಕೆ. ಸಣ್ಣದೊಂದು ಆತಂಕ ಇತ್ತು, ಸರಿಯಾಗಿ ದರ್ಶನ ಆಗತ್ತಾ ಆಗಲ್ವಾ ಅನ್ನೋದು. ಆ ಆತಂಕ ನೀಗೋ ಹಾಗೆ ಇಲ್ಲಿಯ ವ್ಯವಸ್ಥೆಗಳು ಬಹಳ ಅಚ್ಚುಕಟ್ಟಾಗಿದ್ವು. ಪ್ರತಿಯೊಬ್ಬರಿಗೂ ತಾಯಿಯ ದರ್ಶನ ಮಾಡುವಂತಹ ಅನುಕೂಲವನ್ನ, ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದಕ್ಕಾಗಿ ನಾವು ಅಧಿಕಾರಿ ವೃಂದಕ್ಕೆ ಮತ್ತು ಇಲ್ಲಿ ಯಾರ್ಯಾರು ಸ್ವಯಂ ಸೇವಕರು ಕೆಲಸ ಮಾಡ್ತಾ ಇದ್ದಾರೆ, ಸ್ಕೌಟ್ಸು, ಆ ಮಕ್ಕಳು ಎಲ್ರಿಗೂ ನಮ್ಮ ಧನ್ಯವಾದಗಳನ್ನ ಅರ್ಪಿಸ್ತೀವಿ. ಮಳೆ ಬೆಳೆ ಆಗ್ಲಿ, ಇದನ್ನೇ ತಾಯಿಯಲ್ಲಿ ನಾವೆಲ್ಲರೂ ಬೇಡೋದಲ್ವಾ. ರಾಜ್ಯ ಸುಭಿಕ್ಷವಾಗಿರ್ಲಿ. ಕೆಲವು ಕಡೆ ಅತಿವೃಷ್ಟಿ ಆಗ್ತಾ ಇದೆ, ಅದೆಲ್ಲ ನಿಂತು ಜನರಿಗೆ ಒಳ್ಳೇದಾಗ್ಲಿ ಅಂತ ತಾಯಿಯಲ್ಲಿ ಕೇಳ್ಕೊತೀವಿ ಎಲ್ಲರೂ.